ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Vijayapura ಜಿಲ್ಲೆಯ Talikote ಪಟ್ಟಣದ ಶ್ರೀ ಎಸ್ಎಸ್ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಬ್ರಹ್ಮಲಿಂಗೇಶ್ವರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ವಿದ್ಯಾರ್ಥಿಗಳಿಗೆ ಸರ್ಕಾರದ ಉಚಿತ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಎಚ್ ಎಸ್ ಪಾಟೀಲರು ಹಾಗೂ ಕಾರ್ಯದರ್ಶಿಗಳಾದ ಸಚಿನ್ ಎಚ್ ಪಾಟೀಲರು, ಪ್ರೌಢಶಾಲೆಯ ಮುಖ್ಯಸ್ಥ ಅಶೋಕ್ ಕಟ್ಟಿ, ಪ್ರಾಥಮಿಕ ಶಾಲೆಯ ಮುಖ್ಯಸ್ಥ ಜೆಎಂ ಕೊಣ್ಣೂರ, ಸಿಬ್ಬಂದಿಗಳಾದ B I Hireholi, S V Jamagondi, S C Gudagunti, H B Patil, M S Rayagonda, U H Ghatanur, S S Patil, M S Biradar, S B Sasanur ಉಪಸ್ಥಿತರಿದ್ದರು. ಪ್ರೌಢಶಾಲೆಯ ಎಸ್ವಿ ಜಾಮಗೊಂಡಿಯವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಸರ್ಕಾರದ ಪಠ್ಯಪುಸ್ತಕಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಬೇಕು, ಪುಸ್ತಕಗಳನ್ನ ಹಾಳು ಮಾಡಿಕೊಳ್ಬಾರ್ದು, ಪುಸ್ತಕಗಳನ್ನ ಮರಳಿ ಶಾಲೆಗೆ ಪುಸ್ತಕ ಭಂಡಾರದಲ್ಲಿ ಸಂಗ್ರಹಿಸಿಡಬೇಕು ಅಂತ ತಿಳಿಸಿದ್ರು. ಅಧ್ಯಕ್ಷರಾದ ಶ್ರೀ ಎಚ್ ಎಸ್ ಪಾಟೀಲರು ವಿದ್ಯಾರ್ಥಿಗಳಿಗೆ ನೀವು ಸಂಸ್ಥೆಯ ಸಂಪತ್ತು, ಇಲ್ಲಿ ಸರಿಯಾಗಿ ಅಧ್ಯಯನ ಮಾಡಿ ಸಂಸ್ಥೆಯ ಕೀರ್ತಿಯನ್ನ ಹೆಚ್ಚಿಸಬೇಕು ಅಂತ ತಿಳಿಸಿದ್ರು. ಕಾರ್ಯದರ್ಶಿಗಳು ಸಚಿನ್ ಎಚ್ ಪಾಟೀಲರು ವಿದ್ಯಾರ್ಥಿಗಳೆಲ್ಲರಿಗೂ ಶಿಕ್ಷಕರನ್ನ ಶ್ರದ್ಧೆ, ಭಕ್ತಿ ಮತ್ತು ಗೌರವದಿಂದ ಕಾಣಬೇಕು ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮವನ್ನ ಶಿಕ್ಷಕ ಬಿಐ ಹಿರೇಹೊಳಿಯವರು ನಿರೂಪಣೆ ಮಾಡಿಕೊಟ್ರು. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.